ಹಲೋ ಹಲೋ ಯಾರು ಯಾರ್ ಮಾತಾಡೋದು ನಾನ್ ವೀಣಾ ಮಾತಾಡ್ತಿರೋದಪ್ಪ ಯಾರಮ್ಮ ನೀನು ಯಾಕಪ್ಪ ಇಂಗ್ ಮಾತಾಡ್ತಿದೀಯ ರೆಕಾರ್ಡಿಂಗ್ ಯಾಕನ್ ಮಾಡಿದ್ಯಾ ರೆಕಾರ್ಡಿಂಗಾ ರೆಕಾರ್ಡಿಂಗ್ ಯಾಕನ್ ಮಾಡಿದ್ಯಾ ಯಾರ್ ಹತ್ರ ಹೋಗಿ ಹೋಗು ಬಾ ಅಂತ ಏನೇನೋ ಮಾತಾಡ್ತಿದ್ಯಾಲಪ್ಪಾ ನೀವ್ ನೀನ್ ಯಾರು ಮಾತಾಡೋದು ನೀನ್ ಯಾರು ಅಂತ ಅರ್ಥ ಏನಪ್ಪ ನೀ ಯಾರು ಮಾತಾಡೋದು ಅರ್ಧ ಸತ್ತೋಗಿದೆಯಲ್ಲ ಅರ್ಥದಿಂದ ಆ ಯಾರು ನೀನ್ ಮಾತಾಡೋದು ಸತ್ತೋಗಿದೀಯಾ ಅಂದ್ರೆ ಏನಂತ ಏನ್ ಫೋನ್ ಮಾಡಿದ್ಯಾ ಏನ್ ನಮ್ಮ ಫೋನ್ ಮಾಡಿರೋದು ನೀನು ಅಮ್ಮನಿಗೆ ಅಂದ್ರೆ ನನ್ನ ಮಗಳು ಅಲ್ಲಿ ಇದಳಲ್ಲಪ್ಪ ನಿನ್ ಮಗಳಿದ್ರೆ ನೀನ್ ಯಾಕೆ ನಮ್ಮ ಅಮ್ಮನ್ ಫೋನ್ ಮಾಡ್ತೀನಿ ಇದೇನ್ ಹಿಂಗ್ ಮಾತಾಡ್ತಿದ್ಯಾ ನೀನು ನೀನ್ ಯಾಕೆ ಹಿಂಗ್ ಮಾತಾಡ್ತೇ ಒಂದ್ ನಿಮಿಷ ಒಂದ್ ನಿಮಿಷ ನೀನ್ ಯಾಕೆ ಫೋನ್ ಮಾಡಕ್ಕೆ ನಾನ್ ನನ್ನ ಮಗಳೇ ಎಲ್ಲಿ ನೀನ್ ಮಗಳ ಬಂದ್ ನೋಡ್ಕೊಂಡು ಹೋಗೋ ನನ್ನೇನ್ ಕೆಟ್ಟ ಹೌದು ಒಂದ್ ನಿಮಿಷ ಇರೇ ನನ್ನೇನ್ ಕೆಟ್ಟ ಸರಿಯಾಗಿ ಮಾತಾಡಿ ಏನ್ ನನ್ ಮಾತಾಡಿದ್ರೆ ಏನೇ ನನ್ನ ಹತ್ರ ಮಾತಾಡೋದು ನೀನು ನಮ್ಮ ಅಮ್ಮಂಗೆ ಯಾಕೆ ಫೋನ್ ಮಾಡಿದ್ಯಾ ಕಿಶೋರ್ ಅವರೇ ನಾನ್ ತಾನೇ ಮಾತಾಡ್ತಿರೋದು

ಏನಿದ್ರು ರಮೇಶ್ ವೀಣಾ ಅದಕ್ಕೆ ಸಂಬಂಧಪಟ್ಟವ್ರು ನೀವು ಮಾತಾಡ್ಬೇಡಿ ಗೊತ್ತಿಲ್ಲ ನೀವು ಸುಮ್ಮನೆ ಏಯ್ ಕಿಶೋರ್ ಯಾರತ ಮಾತಾಡ್ತಿದ್ಯಾ ಏ ಕಿಶೋರ್ ಕೇಳಿಸ್ಕೋ ಇಲ್ಲಿ ಏ ಕಿಶೋರ್ ಅಲ್ಲ ನೆಟ್ ಏ ಕಿಶೋರ್ ಕೇಳಿಸ್ಕೋ ಇಲ್ಲಿ ಮರ್ಯಾದಿ ಬಟ್ಟ ಯಾರ ಮಾತಾಡ್ತಿದ್ಯಾ ಕಿಶೋರ್ ಇಲ್ಲಿ ಮಾತಾಡ್ತಿರೋದು ನಾನು ತಾರಾ ಮಾತಾಡ್ತಿರೋದು ಹೋಗಬಾರ ಅಂತಿದ್ದೀರಾ ಏನು ಸಮಾಚಾರ ಏ ಇಲ್ಲೆಲ್ಲ ಏ ಹೋಗಬಾರ ಅಂತಿದ್ದೀರಾ ಏನು ಸಮಾಚಾರ ಕೊಡು ಸೋನು ಕೊಡಪ್ಪ ಕೊಡು ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ ಹೋಗೋ ಬರ ಅಂತ ಯಾರು ಯಾರು ಅಂದಿದ್ದು ನಾನು ನಿಮ್ಮ ಗಂಡุง್ ಹುಟ್ಟಿದೀನಿ ಯಾಕ ಹೋಗೋ ಬರ ಅಂತೀರಾ ನೀನೇ ನಮ್ಮ ಇವಾಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲ ಅಂದ್ರೆ ಎದುರುಗಡೆ சீனನ ಅವನಲ್ಲ ಎದುರುಗಡೆ சீனನ ಇದ್ದರಲ್ಲ ಅವರನ್ನ ಕರ್ಕೊಂಡು ಹೋಗ್ತೀವಿ ಅವನೇ ಅವನೇ ಮಾತಾಡಬೇಡ ಅಂತ ಹೇಳೋನೇ ಅಂತ ಯಾರು ಯಾಕೆ ನೀವೆಂತ ಅಲ್ಲಪ್ಪ ನೀನ್ ಹೇಳ್ದಲ್ಲ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ಮರ್ಯಾದೆ ಬಿಟ್ಟು ಮಾತಾಡ್ತಿದ್ದೀನ ನೀವ್ ಅದನ್ನೇ ಮಾತಾಡ್ತಿದ್ದೀನಮ್ಮ ವೀಣನ್ ಏನು ಅವಳು ಇವಳು ಅಂತಿದ್ಯಲ್ಲ ಯಾರಿಗೆ ವೀಣನ್ನ ನಮ್ಮ ಅಕ್ಕನ್ ಏನಕ್ಕ ಹಂಗಂತಿದ್ಯಾ ನಿಮ್ಮ ನಿಮ್ಮಕ್ಕ ನೆಟ್ಟು ಬಾಳ ಕೇಳು ಏನ್ ಮಾಡೋಳೆ ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲ್ಲ ನೀನು ಅವಳು ಏನ್ ಮಾಡೋಳೆ ಸೋನು ಸೋನು ಏನ್ ಮಾಡೋಳೆ ನೋಡಿ ಸೋನು ಏನ್ ಮಾಡೋಳೆ ಆಯ್ತು ನಿನ್ನ ಮಾತ್ರ ಹೇಳು ನಿಮ್ಮ ಹತ್ರ ಯಾಕೆ ನಾನ್ ಯಾಕೆ ನನ್ ಬಿಚಾರ ಆಯ್ತು ಬತ್ತಿ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಗ್ ಬಂದಿಲ್ಲ ನಮ್ಮ ಮತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇಪ್ಪ ನಾನು ಹೇಳಿದ್ದು ನಿಮ್ಮ ಮತ್ತೆಗೆ ಹೇಳಿದ್ದು ಮೇಡಮ್ ಕೇಳಿ ಮೇಡಮ್ ನಾನು ಅವ್ರಿಗೆ ಅಂದಿರೋದು ನಿನ್ ಅಷ್ಟೇ ಅವ್ಳಗ್ ಹೋಗೋ ಬಾರೋ ಅಂದ್ರೆ ಆಮೇಲೆ ಕೊಡ್ಲಿ ಮಾಡ್ಬೇಕು ಯಾರು ಮಾಡಬಾರ್ದು ಏನ್ ಹೇಳು ಏನು ಏನ್ ಉಳ್ಸ್ಕೊಂಡು ನೋಡ ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋರಿ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದಿ ಮಾಡೋದು ಆಯ್ತ್ ಹೇಳಪ್ಪ ನೀನ್ ಏನ್ ಹೇಳೋದು ಇಲ್ಲ ಏನು ಇಲ್ಲ ಹಿಂಗಾಡ್ತೀಯಾ

ನಿಮ್ಗೇನ್ರಿ ಕನ್ಸರ್ ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನ್ ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದೀವಾ ನೀವ್ ಇದ್ರ ತರ ರೌಡಿಸಮ್ ತರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನು ಹೇಳಿದ್ರು ವೀಣು ನನ್ನ ಹತ್ರ ಏನ್ ಹೇಳಿದ್ಯಾ ಅಂತ ಹೇಳಿದ್ರು ನೀನ್ ನನ್ನ ಹತ್ರ ಮಾತಾಡೋಮ ನಾನು ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದ್ದೀನ ಹೇಳು ನೋಡ್ರಿ ಮೇಡಮ್ ನಿಮಗೆ ಕನ್ಸರ್ ಇಲ್ಲ ನಾನು ಹೌದೌದು ನನಗೆ ಹೇಳ್ಬೇಡ ನೀನು ನನಗ್ ನಾನು ಹೇಳ್ತಿರೋದು ವೀಣಾ ಕೇಳ್ತಾವಳಲ್ಲ ಸರಿ ಇಲ್ಲಿ ಕೇಳ್ಕೊಳ್ಳಿ ನಾನು ಹೇಳುದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನ್ ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರೂ ಕೊಡಿ ಸರ್ ತಂದೆ ಕೊಡಿ ಯಾರು ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಂ ನಾನು ಮಾಡಿರೋದು ಅವ್ರಿಗೆ ನಿಮ್ ಹತ್ರ ನಾನು ಯಾರ್ಯಾರು ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವ್ ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಈಗ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರಿಲ್ದಾರೆ ಆಗೋರೆ

ಅವಳು ಕೊಡು ಹೋಗ್ಲಿ ನಿನ್ನ ಹತ್ರ ಏನು ಅವಳ ವಾಯ್ಸ್ ಕೇಳಿಸ್ಕೊಡೋಣ ಏ ಕೊಡು ಕೊಡುಪಡೋ ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು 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 ಬೇಗ ನಿನ್ನತ್ರ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದು ಏನು ಕಿಶೋರಿ ಈ ತರ ಒಳ್ಳೆ ಮಕ್ಕಳು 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 ಅಲ್ಲ ನೀ ದೊಡ್ಡವನು ದೊಡ್ಡವನು ಅಲ್ಲ ನಾನು ದೊಡ್ಡವನಲ್ಲ ನನಗೆ ಎಷ್ಟು ತಾಳ್ಮೆಯಿಂದ ಇರ್ತಿದ್ದೀನೋ ಇವತ್ತು ನಾನು ಹೇಳ್ತಿದೀನಿ ಹ ನನ್ನಂತವನ್ನ ಇವರು ಹೀಗೆ मारತವರೇ ಅಂದ್ರೆ ಏನ್ ಮಾಡೋದ್ರಪ್ಪಾ ಹೀಗೆ ಏ ಪುಸ್ತಕಂ ಕೇಳ್ರಿ ಒಂದು ನಿಮಿಷ ಏ ಆಯ್ತು ನೀನು ಹೇಳಿಬಿಡು ನಾನು ಅವಾಗ ಹೇಳ್ತೀನಿ ಏನು ಮಾಡೋರು ಕೇಳ್ರಿ ಏನು ಮಾಡಬೇಕಿತ್ತು ಅಳಿಯ ಅನ್ಬಿಟ್ಟು ಏನ್ ಮಾಡಬೇಕಿತ್ತು

ನಿಮಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಿದ್ದೀನಿ ನನಗೇನಾದ್ರು ಹೋಗೋ ಬಾರ ಅದು ನಾನು ಯಾಕೆ ನೀನು ಅಲ್ಲಿ ಕೇಳಿಸ್ಕೋ ನೀನು ಅಲ್ಲಿ ಸೋನು ವಾಯ್ಸ್ ಕೇಳಿಸ್ಲಿಲ್ಲ ಅಂದಮೇಲೆ ನಾವು ಬೇರೆಯವ್ರ ಥರ ಅಲ್ಲ ಸರಿ ನೀನು ನಾವು ಹೇಳೋದು ಕೇಳಿಸ್ಕೋ ಏನು ಗೊತ್ತಾ ಸೋನು ಸೋನುಗೆ ಮೂರು ದಿನದ ಫೋನ್ ಬಂದಿಲ್ಲ ಕೇಳಿ ಅವಳು ಏನೇನು ಮಾಡೋಳು ಕೇಳಿ ಅವಳನ್ನ ನಿಮ್ಮ ಅಕ್ಕ ಅಲ್ವಾ ಹೌದು ಕೇಳ್ತೀವಿ ಆಯಿತು ಕೇಳ್ತೀವಿ